ಇಂದ ಅಕೌಂಟ್ ಡಿಲೀಟ್ ಆಗ್ತಾ ಇದೆ, ಆಲ್ರೆಡಿ ಡಿಲೀಟ್ ಆಗಿದೆ ಕೂಡ. ಹೇಗೆ ಏನು ಅನ್ನೋದನ್ನು ಮುಂದೆ ತಿಳಿಸ್ತೀನಿ. ಇವಾಗ comments ಮಾಡೋದೆಲ್ಲ ಸ್ಪ್ಯಾಮ್ಸ್ ಆಗಿ ಕನ್ವರ್ಟ್ ಆಗ್ತಾ ಇದೆ. ಏನು comments ಅಂತಂದರೆ ಅನ್ನು ಡಿಲೀಟ್ ಮಾಡ್ತಾ ಇದ್ದಾರೆ. ಯಾವಾಗ ಡಿಲೀಟ್ ಆಗುತ್ತೆ ಏನು ಅನ್ನೋದನ್ನ ಹೇಳೋದಕ್ಕೆ ಆಗಲ್ಲ, ಡಿಲೀಟ್ ಆಗಿಬಿಡುತ್ತೆ. ಆ್ಯಂಡ್ ಫಾರ್ ಹಾಯ್ ಎಲ್ರಿಗೂ ನಮಸ್ಕಾರ, welcome back to my channel. ನಾನಿವತ್ತು ತಿಳಿಸೋದಕ್ಕೆ ಬಂದಿದ್ದೀನಿ ಅಂತಂದರೆ, ಈಗ comments ಮಾಡೋದ್ರ ಮುಖಾಂತರ, comments ಮಾಡೋದು ಅದ್ರ ಜೊತೆಗೆ ಒಂದಷ್ಟು ವೀಡಿಯೋಸಿಂದ ಅಕೌಂಟ್ ಡಿಲೀಟ್ ಆಗ್ತಾ ಇದೆ, ಆಲ್ರೆಡಿ ಡಿಲೀಟ್ ಆಗಿದೆ ಕೂಡ. ಹೇಗೆ ಏನು ಅನ್ನೋದನ್ನು ಮುಂದೆ ತಿಳಿಸ್ತೀನಿ. ಸೊ ಅದಕ್ಕಿಂತ ಮುಂಚೆ ನಾನು ಎಲ್ಲ ವೀಡಿಯೋದಲ್ಲೂ ತಿಳಿಸೋ ಹಾಗೆ, ಏನು ಯಾರೆಲ್ಲ ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ದೆ ನೋಡ್ತಾ ಇದ್ದೀರಾ, ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿಕೊಂಡು ವಿಡಿಯೋನ ನೋಡಿ. ಇವಾಗ comments ಮಾಡೋದೆಲ್ಲ ಸ್ಪ್ಯಾಮ್ಸ್ ಆಗಿ ಕನ್ವರ್ಟ್ ಆಗ್ತಾ ಇದೆ. ಏನು comments ಅಂತಂದರೆ, ಈ support me, support this account and ನನಗೆ ಸಪೋರ್ಟ್ ಮಾಡಿ ಅಂತ ಕಮೆಂಟ್ಗಳಲ್ಲಿ ನಮ್ಮ ಅಕೌಂಟ್ ಲಿಂಕನ್ನು ಹಾಕೋದ್ರ ಮುಖಾಂತರ ನಮ್ಮ ಅಕೌಂಟ್ ಡಿಲೀಟ್ ಆಗೋ ಚಾನ್ಸಸ್ ಇರುತ್ತೆ. ಅದ್ರ ಜೊತೆಗೆ ಇದನ್ನು ಸ್ಪ್ಯಾಮ್ comments ಅಂತ ಕನ್ಸಿಡರ್ ಮಾಡಿ ಈ ಕಮೆಂಟನ್ನು ರಿಮೂವ್ ಮಾಡೋದ್ರ ಜೊತೆಗೆ ನಮ್ಮ ಅಕೌಂಟನ್ನು ಡಿಲೀಟ್ ಮಾಡ್ತಾ ಇದ್ದಾರೆ. ಯಾವಾಗ ಡಿಲೀಟ್ ಆಗುತ್ತೆ ಏನು ಅನ್ನೋದನ್ನ ಹೇಳೋದಕ್ಕೆ ಆಗಲ್ಲ, ಡಿಲೀಟ್ ಆಗಿಬಿಡುತ್ತೆ. ಆ್ಯಂಡ್ ಫಾರ್ ಎಕ್ಸಾಂಪಲ್ ಇಲ್ಲೇ ಒಂದಿದೆ ನೋಡಿ, ಒನ್ ಟೈಪ್ ರಕ್ಷಿತ್ ಬ್ಲಾಗ್ ಅಂತ. ಸೊ ಇವ್ರದ್ದು ಕೂಡ ಅಕೌಂಟ್ ಡಿಲೀಟ್ ಆಗಿದೆ. ಆ್ಯಂಡ್ ಇಲ್ಲಿ ರಮ್ಯಾ ಕನ್ನಡತಿ ಅಂತ, ಸೊ ಅವರು ಒಂದು ಏನು ಮೀಶೋ ಅರ್ನಿಂಗ್ ಬಗ್ಗೆ ಏನೋ ವಿಡಿಯೋ ಮಾಡಿದ್ದಕ್ಕೆ ಅವರ ವಿಡಿಯೋ ಕೂಡ ಡಿಲೀಟ್ ಆಗಿದೆ. ಆ್ಯಂಡ್ ಕಮೆಂಟ್ ಮಾಡೋದ್ರು ಒಂದೇ ಅಲ್ಲ, ಆ್ಯಂಡ್ ಇದರಿಂದ ವೀಡಿಯೋಸ್ ಮಾಡ್ತಾರೆ ನೋಡಿ. ಈಗ ಪ್ಲೇಸ್ಟೋರಲ್ಲಿ ಸಿಕ್ಕೋ ಆ್ಯಪಿಂದನೇ ಇಷ್ಟು ನಾವು ಅರ್ನಿಂಗ್ಸ್ ಮಾಡ್ಬೋದು ಅಂತ ಫೇಕ್ ಫೇಕ್ ನ್ಯೂಸ್ನ ಹೇಳೋದು. ಆ್ಯಂಡ್ ಇಲ್ಲಿ ವರ್ಕ್ ಮಾಡ್ತಾ ಯಾವುದೋ ಪರ್ಸನ್ಸ್ ಅಂದರೆ ಈಗ ಟಾಪ್ ಯೂಟ್ಯೂಬರ್ಸ್ ಆಗಿರ್ಬೋದು ಆ್ಯಂಡ್ ಸೋಷಲ್ ಮೀಡಿಯಾದಲ್ಲಿ ಇರುವಂತಹ ಸೆಲೆಬ್ರಿಟೀಸ್ ಆಗಿರ್ಬೋದು. ಸೊ ಇವ್ರದ್ದು ಬಗ್ಗೆ ಎಲ್ಲ ಒಂದಷ್ಟು ನ್ಯೂಸ್, ಫೇಕ್ ನ್ಯೂಸ್ಗಳನ್ನು ಹಬ್ಸೋದಿದೆಯಲ್ಲ, ಸೊ ಆ ಥರ ಮಾಡೋದ್ರಿಂದ ಕೂಡ ನಿಮ್ಮ ಅಕೌಂಟ್ ಡಿಲೀಟ್ ಆಗುತ್ತೆ. ಇನ್ನು ಮುಂದೆ ನೀವು ಅದೇ ಥರ ತಪ್ಪುಗಳನ್ನು ಮಾಡೋದಕ್ಕೆ ಹೋಗಬೇಡಿ. ನೀವು ಆಲ್ರೆಡಿ ಫಸ್ಟೇ ಮಾಡಿದ್ರಿ ಅಂದರೆ ಬಿಟ್ಟಾಕಿ, ಇನ್ನು ಮುಂದೆ ಆ ಥರ ತಪ್ಪುಗಳನ್ನು ಮಾಡೋದಕ್ಕೆ ಹೋಗಬೇಡಿ. ಈ ಥರ ಮಾಡೋದ್ರಿಂದ ನಿಮ್ಮ ಅಕೌಂಟ್ನ ನೀವು ಕಳ್ಕೊತೀರ. ಆ್ಯಂಡ್ ಈ ಥರ ಮಾಡೋದ್ರ ಬದಲು ಜೆನ್ಯೂನಾಗಿ ಅಂದರೆ ಒಳ್ಳೆ ವೀಡಿಯೋನ ಮಾಡಿ ಆ್ಯಂಡ್ ಒಳ್ಳೆ ಎಡಿಟ್ ಮಾಡಿ ವೀಡಿಯೋನ ಪೋಸ್ಟ್ ಮಾಡಿ ಆ್ಯಂಡ್ ಒಳ್ಳೆ ಟೈಮಿಂಗ್ಸ್ನ ನೋಡಿ ವೀಡಿಯೋನ ಪೋಸ್ಟ್ ಮಾಡಿ. ಆ್ಯಂಡ್ ಫಸ್ಟ್ ಆಫ್ ಆಲ್ ತಮ್ಮೆಲ್ಲ ಚೆನ್ನಾಗಿ ಚೆನ್ನಾಗಿ ಹಾಕೋದಕ್ಕೆ ಟ್ರೈ ಮಾಡಿ. ಸೊ ಈ ಥರ ಎಲ್ಲ ಮಾಡಿದ್ರೆ ಆಟೋಮೆಟಿಕ್ಕಾಗಿ ನಿಮ್ಮ ವಿಡಿಯೋ ಕ್ಲಿಕ್ ಆಗುತ್ತೆ. ಆ್ಯಂಡ್ ಅದ್ರ ಜೊತೆಗೆ ಸಬ್ಸ್ಕ್ರೈಬರ್ಸ್ ಕೂಡ ಜಾಸ್ತಿ ಆಗ್ತಾರೆ, ವ್ಯೂವರ್ಸ್ ಕೂಡ ಜಾಸ್ತಿ ಆಗ್ತಾರೆ. ನಾವು ಈ ಥರ ಕಮೆಂಟ್ ಮಾಡೋದ್ರಿಂದ ಒಂದಿಬ್ಬರು ಬಂದು ವಿಡಿಯೋನ ನೋಡ್ಬೋದು, ಅದು ಕೂಡ ಅವರು ಫುಲ್ ವಿಡಿಯೋನ ನೋಡಲ್ಲ, ಜಸ್ಟ್ ನೋಡಿ ಎಕ್ಸಿಟ್ ಆಗ್ತಾರೆ ಅಷ್ಟೇ. ಆ್ಯಂಡ್ ಆ ಥರ ಅರ್ಧಕ್ಕೆ ಬಂದು ಹೋಗೋದ್ರಿಂದನೂ ಕೂಡ ಈ ವಿಡಿಯೋ ಚೆನ್ನಾಗಿಲ್ಲ ಆ್ಯಂಡ್ ಅದಕ್ಕೆ ಆಲ್ಮೋಸ್ಟ್ ಜನ ನೋಡಿ ಅರ್ಧಕ್ಕೆ ಹೋಗ್ತಿದ್ದಾರೆ ಅಂತ ಕೂಡ ನಿಮ್ಮ ವಿಡಿಯೋ ಡಿಲೀಟ್ ಆಗೋ ಚಾನ್ಸಸ್ ಇರುತ್ತೆ. ನೀವು ಈ ಥರ ಕಮೆಂಟ್ ಮಾಡೋದ್ರಿಂದ ಯೂಸ್ಫುಲ್ ಆಗೋದಕ್ಕಿಂತ ಜಾಸ್ತಿ ಇದರಿಂದ ಎಫೆಕ್ಟ್ ಆಗೋದೇ ಇರುತ್ತೆ. ನಾನು ಕೂಡ ಈ ತಪ್ಪನ್ನು ಮಾಡಿದ್ದೀನಿ ಆ್ಯಂಡ್ ಇನ್ ಒನ್ ಟೈಮ್ ಇದನ್ನು ರಿಪೀಟ್ ಮಾಡಲ್ಲ. ಆ್ಯಂಡ್ ನೀವು ಕೂಡ ಇದನ್ನು ರಿಪೀಟ್ ಮಾಡಬೇಡಿ. ಆ್ಯಂಡ್ ಈ ಥರ ಮಾಡೋದ್ರಕ್ಕಿಂತ ನಿಮ್ಮ ಯೂಟ್ಯೂಬ್ ಅಕೌಂಟ್ ಏನಿರುತ್ತೆ, ಸೊ ಅದರಲ್ಲಿ ಪೋಸ್ಟ್ ಅಂತ ಒಂದು ಆಪ್ಷನ್ ಇದೆ ನೋಡಿ, ಅಲ್ಲಿ ಹೋಗಿ ನಿಮ್ಮ ಅಕೌಂಟ್ ಸ್ಕ್ರೀನ್ಶಾಟನ್ನು ತಗೊಂಡು ಸಪೋರ್ಟ್ ಮೀ ಅಥವಾ ಏನಾದರೂ ಒಂದು ಕಮೆಂಟನ್ನು ನೀವು ಟೈಟಲನ್ನು ಕೊಟ್ಕೊಂಡು ಹಾಕೋದ್ರಿಂದ ಒಂದಷ್ಟು ಜನ ಸಬ್ಸ್ಕ್ರೈಬ್ ಮಾಡ್ಬೋದೇನೋ ಅಷ್ಟೇ. ಸೊ ಈ ಥರ ಮಾಡ್ಕೊಳ್ಳಿ, ಅದನ್ನು ಬಿಟ್ಟು ಕಮೆಂಟ್ ಮಾಡಿ ಸಪೋರ್ಟ್ ಮಾಡಿ ಈ ಥರ ಎಲ್ಲ ಮಾಡೋದಕ್ಕೆ ಹೋಗಬೇಡಿ. ಈ ಥರ ಮಾಡೋದ್ರಿಂದ ನಿಮ್ಮ ಅಕೌಂಟ್ ಡಿಲೀಟ್ ಆಗುತ್ತೆ. ಆ್ಯಂಡ್ ಇವಾಗ ಯೂಟ್ಯೂಬ್ ಫುಲ್ ಸ್ಟ್ರಿಕ್ಟ್ ಅಂದರೆ ಫುಲ್ ಸ್ಟ್ರಿಕ್ಟ್ ಆಗಿಬಿಟ್ಟಿದೆ. ಯಾಕೆ ಅಂತಂದರೆ ಸಾಕಷ್ಟು ಫೇಕ್ ನ್ಯೂಸ್ಗಳಾಗಿರ್ಬೋದು ಯೂಟ್ಯೂಬಲ್ಲಿ. ಸೊ ಈ ಥರ ಸ್ಪ್ಯಾಮ್ಸ್ comments ಈ ಥರದನ್ನೆಲ್ಲ ಅವಾಯ್ಡ್ ಮಾಡಬೇಕು ಅನ್ನೋ ಕಾರಣದಿಂದ ಫುಲ್ ಸ್ಟ್ರಿಕ್ಟಾಗಿ ಯೂಟ್ಯೂಬ್ ಈ ಥರ ಕೆಲಸನ ಮಾಡ್ತಾಯಿದೆ. ಆ್ಯಂಡ್ ಯಾವಾಗ ಹೇಗೆ ಡಿಲೀಟ್ ಆಗುತ್ತೆ ಅಂತ ಹೇಳೋದಕ್ಕೆ ಆಗಲ್ಲ. ಬಿಗಿನರ್ಸ್ ಅಕೌಂಟೇ ಅಂತಲ್ಲ, ಟಾಪ್ ಟಾಪ್ ಯೂಟ್ಯೂಬರ್ಸ್ ಅಕೌಂಟೇ ಡಿಲೀಟ್ ಆಗ್ತಿದೆ. ಆ್ಯಂಡ್ ನೀವು ಕೂಡ ನಿಮ್ಮ ಅಕೌಂಟನ್ನು ಡಿಲೀಟ್ ಮಾಡ್ಕೊಳ್ಳೋದಕ್ಕೂ ಹೋಗಬೇಡಿ ಅಷ್ಟೇ. ಆ್ಯಂಡ್ ನೆಕ್ಸ್ಟ್ ನಿಮ್ಮ ಅಕೌಂಟ್ ಯಾವ ಥರ ಗ್ರೋ ಮಾಡ್ಕೊಳ್ಳೋದು, ಬಿಲ್ಡ್ ಮಾಡ್ಕೊಳ್ಳೋದು ಅಂತ ಮುಂದಿನ ವಿಡಿಯೋದಲ್ಲಿ ತಿಳಿಸ್ಕೊಡ್ತೀನಿ. ಇಷ್ಟು ಹೇಳ್ತಾ ಈ ವಿಡಿಯೋನ ಇಲ್ಲಿಗೆ ಎಂಡ್ ಮಾಡ್ತಾ ಇದ್ದೀನಿ. ಇಷ್ಟ ಆಗಿದ್ರೆ ಲೈಕ್ ಮಾಡಿ, ಕಮೆಂಟ್ ಮಾಡಿ, ಶೇರ್ ಮಾಡಿ. ಆ್ಯಂಡ್ ಯಾವಾಗಲೂ ಹೇಳೋ ಥರ ದಯವಿಟ್ಟು ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿಕೊಂಡು ವಿಡಿಯೋನ ನೋಡಿ. Thank you.